ಕುಣಿಗಲ್ನಲ್ಲಿರುವ ದಿವ್ಯಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ನೂರ ಮೂವತ್ತೇಳನೇ ಜನ್ಮದಿನೋತ್ಸವ ಸಮಾರಂಭದಲ್ಲಿ ಪರಮಪೂಜ್ಯ ಡಾಕ್ಟರ್ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪ್ರವಚನವಿದು.
ನಮ್ಮ ಅಭಿಪ್ರಾಯದಲ್ಲಿ ಅಷ್ಟಾವಕ್ರ ಆಗರ್ಭ ಶಿಕ್ಷಕ. ಅಷ್ಟಾವಕ್ರ ಮೊದಲ ಆಗರ್ಭ ಶಿಕ್ಷಕ. ನಿಮಗೆ ಆಗರ್ಭ ಶ್ರೀಮಂತರು ಗೊತ್ತು, ನಿಮಗೆ ಆಗರ್ಭ ಶೂರರು ಗೊತ್ತು, ನಿಮಗೆ ಆಗರ್ಭ ಸಹಿಷ್ಣುಗಳು, ಕಷ್ಟ ಸಹಿಷ್ಣುಗಳು ಗೊತ್ತು, ನಿಮಗೆ ಆಗರ್ಭ ಧಾರ್ಮಿಕರು ಗೊತ್ತು, ನಿಮಗೆ ಆಗರ್ಭ ಶಿಕ್ಷಕರು ಗೊತ್ತಾ? ಅಷ್ಟಾವಕ್ರ ಮುನಿ ಆಗರ್ಭ ಶಿಕ್ಷಕ. ಆತ ತಾನು ತಾಯಿ ಸುಜಾತಾಳ ಗರ್ಭದಲ್ಲಿರುವಾಗಲೇ ತನ್ನ ತಂದೆ ಕಹೋಡನಿಗೆ ಪಾಠ ಮಾಡುತ್ತಾನೆ. ತಂದೆ ವಿದ್ಯಾರ್ಥಿಗಳಿಗೆ ತಪ್ಪು ತಪ್ಪಾಗಿ ಸಸ್ವರ ವೇದ ಮಂತ್ರಗಳನ್ನು ಹೇಳಿಕೊಡುತ್ತಿರುವಾಗ ಅದನ್ನು ಗರ್ಭದಲ್ಲಿದ್ದ ಮಗು ಅದು ಹಾಗಲ್ಲ, ಅದು ಹೀಗೆ, ಅದು ಹಾಗಲ್ಲ, ಅದು ಹೀಗೆ, ಅದು ಹೀಗಲ್ಲ, ಅದು ಹಾಗೆ ಎಂದು ತಿದ್ದುತ್ತದೆ. ಅದೇ ಕಾರಣದಿಂದಾಗಿ ಆತ ತಂದೆಯ ಕೋಪಕ್ಕೆ ತುತ್ತಾಗಿ ತಂದೆಯಿಂದ ಅಷ್ಟಾವಕ್ರನಾಗಿ ಹುಟ್ಟೆಂದು ಶಪಿತನಾಗುತ್ತಾನೆ. ಆದರೂ ಪರವಾಗಿಲ್ಲ, ಗರ್ಭದಲ್ಲಿದ್ದಾಗಲೇ ಸ್ವತಃ ತಂದೆಗೇನೇ ಪಾಠ ಮಾಡಿದ ಶಿಕ್ಷಕನಾತ ಅಷ್ಟಾವಕ್ರ. ಇದು ಕಾರಣ ಆತನಿಗೆ ಆಗರ್ಭ ಶಿಕ್ಷಕ ಮತ್ತು ಆಗರ್ಭ ಮೊದಲ ಶಿಕ್ಷಕ ಎಂಬ ಗೌರವ ಸಂದಾಯವಾಗುತ್ತದೆ. ಅಷ್ಟಾವಕ್ರ ಗೀತೆಯ ಕರ್ತೃವಾದ ಅಷ್ಟಾವಕ್ರನಿಗೆ ವಿದ್ವತ್ ಸಮುದಾಯವೆಲ್ಲ ಎದ್ದು ನಿಂತು ಗೌರವವನ್ನು ಸಲ್ಲಿಸುತ್ತದೆ. ಜನಕ ಮಹಾರಾಜನ ಸಭೆ, ವಿದ್ವತ್ ಸಭೆ ಅಷ್ಟಾವಕ್ರನ ವಿದ್ವತ್ತಿಗೆ, ಪಾಂಡಿತ್ಯಕ್ಕೆ ತಲೆಬಾಗಿ ಗೌರವ ಸಲ್ಲಿಸಿದ್ದನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸಿಕೊಳ್ಳಬಹುದು. ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ನಾವು ಹೇಳಬೇಕು. ಮನುಸ್ಮೃತಿ ಹೇಳುತ್ತದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರಾಫಲಾಃ ಕ್ರಿಯಾಃ, ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಃ ತತ್ರ ಅಫಲಾಃ ಕ್ರಿಯಾಃ, ಯತ್ರ ನಾರ್ಯಃ ಪೂಜ್ಯಂತೆ ತತ್ರ ರಮಂತೆ ದೇವತಾಃ, ಯತ್ರ ಏತಾಃ ನ ಪೂಜ್ಯಂತೆ ಸರ್ವಾಹ ತತ್ರ ಅಫಲಾಹ ಕ್ರಿಯಾಹ. ಎಲ್ಲಿ ಹೆಣ್ಣು ಮಕ್ಕಳು ಎಲ್ಲಿ ಹೆಣ್ಣು ಮಕ್ಕಳು ಗೌರವಾದರಗಳಿಂದ ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡುತ್ತಾರೆ. ಅಲ್ಲಿ ಆ ಸ್ಥಳದಲ್ಲಿ ದೇವತೆಗಳು ವಿಹರಿಸಿಕೊಂಡಿರುತ್ತಾರೆ. ಎಲ್ಲಿ ಹೆಣ್ಣು ಮಕ್ಕಳನ್ನು ಗೌರವದಿಂದ ಕಾಣುವುದಿಲ್ಲವೋ, ಪೂಜಿಸುವುದಿಲ್ಲವೋ ಅಲ್ಲಿ ಎಲ್ಲ ಫಲಗಳು ನಿಷ್ಕ್ರಿಯವಾಗುತ್ತವೆ. ಅಲ್ಲಿ ಯಾವುದೇ ತೆರನಾದ ಪ್ರಗತಿಯಾಗಲಿ ಏಳಿಗೆಯಾಗಲಿ ಆಗುವುದಿಲ್ಲ. ಇದರ ಜೊತೆಯಲ್ಲಿ ಮನುಸ್ಮೃತಿಯಲ್ಲಿ ಇನ್ನೊಂದು ಮಾತಿದೆ. ಶೋಚಂತಿ ಜಾಮಯೋ ಯತ್ರ ವಿನಶ್ಯತ್ಯಾಶು ತತ್ಕುಲಂ. ಶೋಚಂತಿ ಜಾಮಯೋ ಯತ್ರ ವಿನಶ್ಯತ್ಯಾಶು ತತ್ಕುಲಂ ನ ಶೋಚಂತಿ ತು ಯತ್ರೈತಾ ವರ್ಧತೆ ತದ್ಧಿ ಸರ್ವದಾ. ಶೋಚಂತಿ ಯತ್ರ ಜಾಮಯಃ ಯತ್ರ ಜಾಮಯಃ ಶೋಚಂತಿ ವಿನಶ್ಯತಿ ಆಶು ತತ್ಕುಲಂ ತತ್ಕುಲಂ ಆಶು ವಿನಶ್ಯತಿ. ಎಲ್ಲಿ ಹೆಣ್ಣು ಮಕ್ಕಳು ದುಃಖಿಸುತ್ತಾ ಇರುತ್ತಾರೋ, ಎಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಿಕೊಂಡು ಇರುತ್ತಾರೋ ಅಂಥ ಮನೆ, ಆ ಕುಲ, ಆ ವಂಶ ಆ ಕೂಡಲೇ ನಾಶವಾಗುತ್ತದೆ. ಆಶು ತತ್ಕ್ಷಣ ನಾಶವಾಗುತ್ತದೆ, ಅದು ಉದ್ಧಾರವಾಗುವುದಿಲ್ಲ. ನ ಶೋಚಂತಿ ಯತ್ರ ಏತಾಹ ವರ್ಧತೆ ತತ್ಹಿ ಸರ್ವದಾ. ನ ಶೋಚಂತಿ ಯತ್ರ ಏತಾಹ ವರ್ಧತೆ ತತ್ಹಿ ಸರ್ವದಾ. ಎಲ್ಲಿ ಹೆಣ್ಣು ಮಕ್ಕಳು ಆನಂದದಿಂದ, ಸಂಭ್ರಮದಿಂದ, ಉಲ್ಲಾಸದಿಂದ ಇರುತ್ತಾರೋ ಆ ಮನೆ, ಆ ವಂಶ ದಿನದಿನಕ್ಕೂ ವೃದ್ಧಿಯನ್ನು ಹೊಂದುತ್ತಾ ಹೋಗುತ್ತದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ ಅನ್ನೋ ಮನುಸ್ಮೃತಿಯ ಈ ಮಾತನ್ನು ಸ್ವಲ್ಪ ಅಪ್ಡೇಟ್ ಮಾಡಿಬಿಟ್ಟು ಇವತ್ತಿನ ದಿನ ಅಂದರೆ ಅಂದರೆ ಶಿಕ್ಷಕರ ದಿನಾಚರಣೆಯ ದಿನ ನಾವು ಈ ರೀತಿ ಹೇಳಲಿಚ್ಛಿಸುತ್ತೇವೆ, ಹೇಳಬಯಸುತ್ತೇವೆ. ಯತ್ರ ಶಿಕ್ಷಕಾಃ ಪೂಜ್ಯಂತೆ ತತ್ರ ರಮಂತೆ ದೇವತಾಃ ಎಂದು. ಯತ್ರ ಶಿಕ್ಷಕಾಃ ಪೂಜ್ಯಂತೆ, ಯತ್ರ ಅಧ್ಯಾಪಕಾಃ ಪೂಜ್ಯಂತೆ, ಯತ್ರ ಪ್ರಾಧ್ಯಾಪಕಾಃ ಪೂಜ್ಯಂತೆ, ಯತ್ರ ಅಕ್ಷರಸೇವಕಾಃ ಪೂಜ್ಯಂತೆ, ಟೀಚರ್ಸ್ ಪೂಜ್ಯಂತೆ, ತತ್ರ ರಮಂತೆ ದೇವತಾಃ ಎಂದು. ಎಲ್ಲಿ ಶಿಕ್ಷಕರು, ಎಲ್ಲಿ ಅಧ್ಯಾಪಕರು, ಎಲ್ಲಿ ಅಕ್ಷರ ಸೇವಕರು ಗೌರವಾದರದಿಂದ ಮತ್ತು ಶ್ರದ್ಧೆಯಿಂದ ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡಿಕೊಂಡಿರುತ್ತಾರೆ, ವಿಹರಿಸಿಕೊಂಡಿರುತ್ತಾರೆ. ಯತ್ರ ಏತೆ ನ ಪೂಜ್ಯಂತೆ ತತ್ರ ಸರ್ವಾಃ ಕ್ರಿಯಾಃ ಅಫಲಾಃ ಭವಂತಿ. ಯಾವ ದೇಶದಲ್ಲಿ ಶಿಕ್ಷಕರಿಗೆ ಗೌರವ ಮರ್ಯಾದೆ ಇಲ್ಲವೋ ಆ ದೇಶವು ಯಾವತ್ತಿಗೂ ಉದ್ಧಾರವಾಗುವುದಿಲ್ಲ. ಎಲ್ಲಿ ಇವರನ್ನು ಶಿಕ್ಷಕರನ್ನು ಪೂಜಿಸುವುದಿಲ್ಲವೋ ಅಲ್ಲಿ ಯಾವುದೇ ತೆರನಾದ ಏಳಿಗೆ ಪ್ರಗತಿ ಆಗುವುದಿಲ್ಲ. ಯಾವ ದೇಶದಲ್ಲಿ ಅಕ್ಷರ ಪೂಜಾರಿಗಳಾದ, ಅಕ್ಷರ ಸೇವಕರಾದ ಮತ್ತು ಸರಸ್ವತಿ ಪುತ್ರರಾದ ಶಿಕ್ಷಕರಿಗೆ ಮಾನ ಮರ್ಯಾದೆ ಗೌರವ ಇರುವುದಿಲ್ಲವೋ ಆ ದೇಶವು ಅದೆಷ್ಟೇ ಶ್ರೀಮಂತವಾಗಿದ್ದರೂ ಸರಿ, ಆ ದೇಶವು ಅದೆಷ್ಟೇ ಬಲಾಢ್ಯವಾಗಿದ್ದರೂ ಸರಿ, ಅದನ್ನು ನಾಗರಿಕ ಹಾಗೂ ಸುಸಂಸ್ಕೃತ ದೇಶವೆಂದು ಪರಿಗಣಿಸಲಾಗುವುದಿಲ್ಲ. ಶಿಕ್ಷಕರಿಗೆ ಮತ್ತು ಶಿಕ್ಷಕ ಜಗತ್ತಿಗೆ ಮರ್ಯಾದೆ ಕೊಡುವ ದೇಶ ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ಅದು ಆರ್ಥಿಕವಾಗಿ ಅಷ್ಟು ಬಲಾಢ್ಯವಲ್ಲದಿದ್ದರೂ ಪರವಾಗಿಲ್ಲ, ಆ ದೇಶವನ್ನು ಎಲ್ಲರೂ ಸುಸಂಸ್ಕೃತ ದೇಶವೆಂದು, ನಾಗರಿಕ ದೇಶವೆಂದು ಭಾವಿಸುತ್ತಾರೆ ಮತ್ತು ಆ ದೇಶಕ್ಕೆ ಎಲ್ಲರೂ ತಲೆಬಾಗುತ್ತಾರೆ, ಕೈ ಮುಗಿಯುತ್ತಾರೆ.